ದಕ್ಷಿಣ ಭಾರತದ ಇತಿಹಾಸ ಪ್ರಸಿದ್ಧ ದರ್ಗಾದಲ್ಲಿ ಅತಿದೊಡ್ಡ ಗೋಲ್ಮಾಲ್ ನಡೆದಿದ್ಯಾ ಎನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರ ಕೊಟ್ಟಂತಹ ಅನುದಾನದಲ್ಲಿಯೇ ಅಕ್ರಮ ನಡೆದಿದೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಉಳ್ಳಾಲ ದರ್ಗಾಗೆ ಕೊಟ್ಟಂತಹ ಕೋಟಿ ಕೋಟಿ ಅನುದಾನ ಹಾಗಾದ್ರೆ ದುರುಪಯೋಗವಾಗ್ತಾ ಇದೆಯಾ? ಉಳ್ಳಾಲದ ಸೈಯದ್ ಮದನಿ ದರ್ಗಾದಲ್ಲಿ ಭಾರೀ ಭ್ರಷ್ಟಾಚಾರವೇ ನಡೆದು ಹೋಗಿದೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಇನ್ನು ಈ ಒಂದು ಆರೋಪವನ್ನ ಬೇರೆ ಯಾರು ಮಾಡ್ತಾ ಇಲ್ಲ, ದರ್ಗಾ ಆಡಳಿತದ ವಿರುದ್ಧ ದರ್ಗಾದ ಪದಾಧಿಕಾರಿಗಳಿಂದಲೇ ಕೇಳಿ ಬರ್ತಾ ಇರುವಂತಹ ಭ್ರಷ್ಟಾಚಾರದ ಆರೋಪ ಇದು. ಕಳೆದ ಬಾರಿಯ ಉರುಸ್ಗೆ 3 ಕೋಟಿ ಅನುದಾನವನ್ನು ಕೊಟ್ಟಿತ್ತಂತೆ ಸರ್ಕಾರ. ಅನುದಾನದ ಜೊತೆಗೆ ದರ್ಗಾ ವಿರುದ್ಧ ಹಲವು ಅವ್ಯವಹಾರದ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಈ ಆರೋಪ ಕೇವಲ ಆರೋಪವಾಗಿ ಮಾತ್ರ ಅಥವಾ ಅಲ್ಲಿನ ಗೊಂದಲಗಳಿಗೆ ಮಾತ್ರ ಎಡೆ ಮಾಡಿಕೊಟ್ಟಿಲ್ಲ. ಯಾಕಂತ ಹೇಳಿದ್ರೆ ಈ ಒಂದು ಆರೋಪ ಇದೀಗ ಹೈಕೋರ್ಟ್ ಹಾಗೂ ಕರ್ನಾಟಕ ವಕ್ಫ್ ಬೋರ್ಡ್ ಮೆಟ್ಟಲನ್ನು ಕೂಡ ಏರ್ಬಿಟ್ಟಿದೆ ಈ ಒಂದು ವಿವಾದ. ಸರ್ಕಾರದ ಅನುದಾನದ ಹಣಕ್ಕೆ ಲೆಕ್ಕವನ್ನೇ ತೋರಿಸದೆ ಭ್ರಷ್ಟಾಚಾರ ನಡೆದಿದೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಎಲ್ಲವೂ ಸರಿ ಇದ್ರೆ ಲೆಕ್ಕ ಕೊಡ್ಬೇಕಲ್ಲ, ಆದ್ರೆ ಲೆಕ್ಕನೇ ಕೊಡ್ತಾ ಇಲ್ಲ. ಸರ್ಕಾರ ಏನ್ ಅನುದಾನ ಕೊಟ್ಟಿತ್ತು ಆ ಒಂದು 3 ಕೋಟಿಯ ಲೆಕ್ಕಾಚಾರವೇ ಇಲ್ಲದಂತೆ ಎಲ್ಲವೂ ಹಣವನ್ನ ಗುಳುಂ ಮಾಡ್ಬಿಟ್ಟಿದ್ದಾರಾ ಎನ್ನುವಂತಹ ಪ್ರಶ್ನೆ ಇಲ್ಲಿ ಸಹಜವಾಗಿ ಮೂಡುತ್ತೆ. ಈ ಒಂದು ಪ್ರಶ್ನೆಯನ್ನ ಮಾಡಿರೋದು ಅಲ್ಲಿನ ಪದಾಧಿಕಾರಿಗಳೇ. ಇನ್ನು ದರ್ಗಾ ಕಮಿಟಿ ಅಧ್ಯಕ್ಷ ಬಿಜಿ ಹನೀಫ್ ಸೇರಿದಂತೆ ಹಲವರ ವಿರುದ್ಧ ಈ ಒಂದು ಆರೋಪ ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂತಹ ಹೆಸರು ಬಿಜಿ ಹನೀಫ್ ಸೇರಿದಂತೆ ಹಲವರ ವಿರುದ್ಧ. ಇನ್ನು ದರ್ಗಾ ಸಮಿತಿ ಕೆಲ ಪದಾಧಿಕಾರಿಗಳಿಂದಲೇ ಅಧ್ಯಕ್ಷರ ವಿರುದ್ಧ ಹೋರಾಟವನ್ನ ನಡೆಸಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಆದಿತ್ಯ. ಎಸ್ ಆದಿತ್ಯ, ಸರ್ಕಾರ 3 ಕೋಟಿ ಅನುದಾನ ಕೊಟ್ರೆ ಎಲ್ಲವೂ ಸರಿ ಇದ್ಮೇಲೆ ಲೆಕ್ಕ ತೋರಿಸ್ಬೇಕಾಗಿತ್ತಲ್ಲ, ಯಾಕೆ ಏನ್ ನಡೆದಿದೆ, ಏನಾದ್ರೂ ಡೀಟೇಲ್ಸ್ ಇದೆಯಾ?
ಅಮೃತ, ಹೌದು. ಆ ಉಳ್ಳಾಲದ ಈ ದರ್ಗಾ ಏನಿದೆ ಇಡೀ ದೇಶವ್ಯಾಪಿಯಾಗಿ ಬಹಳ ಹೆಸರುವಾಸಿಯಾಗಿರುವಂತಹ ದರ್ಗಾ ಮತ್ತು ಧರ್ಮ ಭೇದವನ್ನ ಮರೆತು ಅನೇಕ ಜನ ಇಲ್ಲಿಗೆ ಭೇಟಿ ನೀಡ್ತಾರೆ. ಒಂದು ಅಪಾರವಾದ ಅಭಿಮಾನಿ ಬಳಗವನ್ನ, ಭಕ್ತರನ್ನ ಈ ಒಂದು ದರ್ಗಾ ಪಡೆದುಕೊಂಡಿರುವಂತದ್ದು ಮತ್ತು ಅದರ ಆಡಳಿತ ಸಮಿತಿಗೂ ಕೂಡ ಒಂದು ಬಹಳ ಗೌರವ ಇದೆ. ಈ ನಡುವೆ DCM DK Shivakumar ಅವರು ಕಳೆದ ಬಾರಿ ಆ ದರ್ಗಾಕ್ಕೆ ಭೇಟಿ ನೀಡಿ ಖುದ್ದು ಅವರೇ ಅಲ್ಲಿಗೆ ಭೇಟಿ ನೀಡಿದ್ರು. ಆಮೇಲೆ ಅನುದಾನವನ್ನ ಕೂಡ ಮಂಜೂರು ಮಾಡಿದ್ರು. ಅಂದ್ರೆ 3 ಕೋಟಿ ರೂಪಾಯಿ ಅನುದಾನವನ್ನ ಅವರು ಮಂಜೂರು ಮಾಡಿದ್ರು ಮತ್ತು ದರ್ಗಾಕ್ಕೆ ಸಂಬಂಧಪಟ್ಟ ಹಾಗೆ ವಿವಿಧ ವಿದ್ಯಾಸಂಸ್ಥೆಗಳನ್ನ ನಾವು ನಡೆಸ್ತೀವಿ ಮತ್ತು ಅದಕ್ಕೆ ಬೇಕಾದಂತ ಅಭಿವೃದ್ಧಿಗೆ ಅದನ್ನ ಬಳಸ್ಕೊಳ್ತೀವಿ ಅನ್ನುವಂತ ರೀತಿಯಲ್ಲೂ ಕೂಡ ದರ್ಗಾ ಕಮಿಟಿ ಅದನ್ನ ಮಾಹಿತಿ ಕೊಟ್ಟಿತ್ತು. ಆ ಸಂದರ್ಭದಲ್ಲಿ ಒಂದು ಅಪಸ್ವರ, ಅಂದ್ರೆ ಈಗ ಇರುವಂತ ಕಮಿಟಿ ಏನಿದೆ ಅದರ ಪದಾಧಿಕಾರಿಗಳೇ ಇದರ ವಿರುದ್ಧ ಒಂದು ಭ್ರಷ್ಟಾಚಾರದ ಆರೋಪವನ್ನ ಮಾಡಿದ್ರು ಮತ್ತು ಆ 3 ಕೋಟಿ ಅನುದಾನವನ್ನ ಸ್ವಂತ ಉಪಯೋಗಕ್ಕೆ ಅವರು ಬಳಸಿಕೊಂಡಿದ್ದಾರೆ. ಯಾವುದೇ ರೀತಿಯಲ್ಲಿ ಅದನ್ನ ಏನು ಶಿಸ್ತುಬದ್ಧವಾಗಿ ಆಡಿಟಿಂಗ್ ಎಲ್ಲ ಮಾಡಬೇಕು, ಅದನ್ನ ಹಂಚಿ ವಿಲೇವಾರಿ ಮಾಡಬೇಕು, ಅದನ್ನ ಮಾಡಿಲ್ಲ ಮತ್ತು ಅದನ್ನ ಭ್ರಷ್ಟಾಚಾರ ಆಗಿದೆ ಅನ್ನುವಂತ ಆರೋಪವನ್ನ ಮಾಡಿಕೊಂಡೇ ಬಂದಿದ್ರು. ಮತ್ತು ಇದಕ್ಕೂ ಕೂಡ ತಿರುಗೇಟನ್ನ ಸಮಿತಿ ಅಧ್ಯಕ್ಷರು ಕೂಡ ಅವರು ಕೂಡ ನೀಡಿದ್ರು. ಆದ್ರೆ ಇದೀಗ ಮತ್ತೆ ಇದು ಮುನ್ನೆಲೆಗೆ ಬಂದಿದೆ. ಸೊ ಈ ಪತ್ರಿಕಾಗೋಷ್ಠಿಯನ್ನ ನಡೆಸಿದ್ದಾರೆ ಮತ್ತು ಈ ಪ್ರಕರಣ ಏನಿದೆ ವಕ್ಫ್ ಮುಂದೆ ಕೂಡ ಸದ್ಯ ಬಂದಿರುವಂತದ್ದು. ಇಲ್ಲಿ ಬಹಳ ದೊಡ್ಡ ಪ್ರಮಾಣದ ಏನು ಅವ್ಯವಹಾರ ನಡೆದಿದೆ ಅನ್ನುವಂತ ಒಂದು ಆರೋಪವನ್ನ ಕೂಡ ಮಾಡಿದ್ದಾರೆ. ಮತ್ತು ಹಣಕಾಸಿನಲ್ಲೂ ಕೂಡ ಸಾಕಷ್ಟು ಅವ್ಯವಹಾರ ಆಗಿದೆ ಅನ್ನೋ ಕಾರಣಕ್ಕೋಸ್ಕರ ಹೈಕೋರ್ಟ್ ಮತ್ತು ಕರ್ನಾಟಕ ವಕ್ಫ್ ಬೋರ್ಡ್ಗೆ ಈ ವಿವಾದ ಸದ್ಯ ಹತ್ತಿರುವಂತದ್ದು, ಅದರ ಮೆಟ್ಟಿಲೇರಿದೆ. ಸೊ ಉಳ್ಳಾಲ ದರ್ಗಾ ಕಮಿಟಿ ಅಧ್ಯಕ್ಷ BG Hanif ಅವರ ವಿರುದ್ಧ ಕೂಡ ಅನೇಕ ಜನ ಆರೋಪ ಮಾಡಿದ್ದಾರೆ. ಹಾಗಾಗಿ ಇದಕ್ಕೊಂದು ಪಾರದರ್ಶಕವಾಗಿರುವಂತಹ ತನಿಖೆ ಆಗ್ಬೇಕು ಮತ್ತು ಯಾರು ಅವ್ಯವಹಾರವನ್ನ ಮಾಡಿದವರು ಅವರ ವಿರುದ್ಧ ಕ್ರಮವಾಗಬೇಕು ಅಂತ ಒಂದು ಆಗ್ರಹವನ್ನ ಮಾಡಿದ್ದಾರೆ ಅಮೃತ.
ಧನ್ಯವಾದ ಆದಿತ್ಯ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.